ಬಿತ್ತಿಲಿನಿಯೇ ಕಾಡ ದುರ್ಗದ ಸಾರ.
Rishab Shetty ನಟಿಸಿ ನಿರ್ದೇಶಿಸಿದ ಸಿನಿಮಾ Kantara Chapter 1 ಕಳೆದ 2 ವಾರಗಳಿಂದ ಬಾಕ್ಸ್ ಆಫೀಸ್ನಲ್ಲಿ ಜೋರಾಗಿ ಸದ್ದು ಮಾಡ್ತಿದೆ. ಬಿಡುಗಡೆಯಾದ 5 ಭಾಷೆಗಳಲ್ಲಿಯೂ ಈ ಸಿನಿಮಾದ ಸದ್ದು ಜೋರಾಗಿಯೇ ಇತ್ತು. ಬಿಡುಗಡೆಯಾದ ದಿನದಿಂದಲೂ ಸಿನಿಮಾ ಕಲೆಕ್ಷನ್ನಲ್ಲಿ ಹಿಂದೆ ಬಿದ್ದಿದ್ದೇ ಇಲ್ಲ. ಅದರಲ್ಲೂ ವೀಕೆಂಡ್ನಲ್ಲಿ ಸಖತ್ ಒಳ್ಳೆಯ ಕಲೆಕ್ಷನ್ ಆಗಿತ್ತು. ಸೋಮವಾರದ ಪರೀಕ್ಷೆಯಲ್ಲಿಯೂ ಈ ಸಿನಿಮಾ ಗೆದ್ದು ಬೀಗುತ್ತಿದೆ. ಆದರೆ ಎರಡನೇ ಸೋಮವಾರದ ಕತೆ ಏನಾಯ್ತು? ನಿನ್ನೆ Kantara Chapter 1 ಕಲೆಕ್ಷನ್ ಇಳಿಕೆ ಕಂಡಿದೆ. ಎರಡನೇ ಸೋಮವಾರ Rishab Shetty ಸಿನಿಮಾಗೆ ಆಶಾದಾಯಕವಾಗಿ ಏನೂ ಇರಲಿಲ್ಲ. ಆದರೂ ಟ್ರೇಡ್ ಎಕ್ಸ್ಪರ್ಟ್ಗಳ ಪ್ರಕಾರ 12ನೇ ದಿನದ ಕಲೆಕ್ಷನ್ ಕೂಡ ಉತ್ತಮ ಎಂದೇ ಅಭಿಪ್ರಾಯಪಟ್ಟಿದ್ದಾರೆ. ಈಗಾಗಲೇ ಹಲವು ದಾಖಲೆಗಳನ್ನು ಬರೆದಿರೋ ಸಿನಿಮಾ ಮುಂದೆ ಏನಾಯ್ತು ಅನ್ನೋ ಲೆಕ್ಕಾಚಾರ ಶುರುವಾಗಿದೆ. ಕಾಂತಾರದ ಪ್ರೀಕ್ವೆಲ್ ವಿಶ್ವಾದ್ಯಂತ ಒಳ್ಳೆಯ ಕಲೆಕ್ಷನ್ ಅನ್ನೇ ಮಾಡಿದೆ. ಇದುವರೆಗೂ ಸಿನಿಮಾದ ಹಲವು ಮೈಲಿಗಲ್ಲನ್ನು ಸೃಷ್ಟಿಸಿ ಮುನ್ನುಗ್ಗುತ್ತಿದೆ. ಎರಡನೇ ಸೋಮವಾರ ಗಳಿಕೆಯಲ್ಲಿ ಸ್ವಲ್ಪ ಹಿಂದೆ ಬಿದ್ದಿದ್ದು, ಇದನ್ನು ಟ್ರೇಡ್ ಎಕ್ಸ್ಪರ್ಟ್ಗಳು ನಿರೀಕ್ಷೆ ಮಾಡಿದ್ದರು. ಆದರೆ ಮತ್ತೆ ಸಿನಿಮಾದ ಕಲೆಕ್ಷನ್ ರಿಕವರಿ ಆಗುತ್ತೆ ಎಂಬ ಭರವಸೆಯಲ್ಲಿ ಟ್ರೇಡ್ ಎಕ್ಸ್ಪರ್ಟ್ಗಳು ಇದ್ದಾರೆ. ಅಷ್ಟಕ್ಕೂ 12ನೇ ದಿನ Kantara Chapter 1 ಗಳಿಸಿದ್ದೆಷ್ಟು? Kantara Chapter 1 ನಿರೀಕ್ಷೆ ಮಾಡಿದ್ದಕ್ಕಿಂತ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ. ವಾರದ ಆರಂಭದ ದಿನವಾದ ಸೋಮವಾರ ಸಹಜವಾಗಿ ಕಲೆಕ್ಷನ್ನಲ್ಲಿ ಡ್ರಾಪ್ ಆಗೋದು ಸಹಜ. ಈ ಸಿನಿಮಾಗೆ ಎರಡನೇ ಸೋಮವಾರ ಡ್ರಾಪ್ ಕಂಡಿದೆ. ಆದರೂ ಕಲೆಕ್ಷನ್ ಏನೂ ಕಮ್ಮಿ ಇಲ್ಲ. 12ನೇ ದಿನ ಈ ಸಿನಿಮಾ ದೇಶಾದ್ಯಂತ 13.50 ಕೋಟಿ ಕಲೆಕ್ಷನ್ ಮಾಡಿದೆ. ರಿಷಬ್ ಶೆಟ್ಟಿಯ Kantara Chapter 1 ಬಾಕ್ಸ್ ಆಫೀಸ್ನಲ್ಲಿ ದಾಖಲೆ ಬರೆದಿದೆ. ಮತ್ತೊಂದು kannada cinema ಬಾಕ್ಸ್ ಆಫೀಸ್ನಲ್ಲಿ ಅಬ್ಬರಿಸಿ ಹಲವು ಸಿನಿಮಾಗಳ ಕಲೆಕ್ಷನ್ ಅನ್ನು ಹಿಂದಿಕ್ಕಿದೆ. ಕರ್ನಾಟಕದಲ್ಲಿ ಕೆಜಿಎಫ್ 2 ದಾಖಲೆಯನ್ನೇ ಮುರಿದಿದೆ. ಎರಡನೇ ಸೋಮವಾರ ಡ್ರಾಪ್ ಬಂದ ಕಲೆಕ್ಷನ್ ಅನ್ನು ಸೇರಿಸಿ ಇದುವರೆಗೂ ಭಾರತಾದ್ಯಂತ 451.9 ಕೋಟಿ ನೆಟ್ ಕಲೆಕ್ಷನ್ ಆಗಿದೆ. ಹಾಗಿದ್ದರೆ ಈ 12 ದಿನಗಳಲ್ಲಿ Kantara Chapter 1 ಗಳಿಸಿದ್ದೆಷ್ಟು? ಒಂದನೇ ದಿನ 61.85 ಕೋಟಿ ಗಳಿಸಿದೆ. ಎರಡನೇ ದಿನ 46 ಕೋಟಿ ಗಳಿಸಿದೆ. ಮೂರನೇ ದಿನ 55 ಕೋಟಿ, ನಾಲ್ಕನೇ ದಿನ 63 ಕೋಟಿ, ಐದನೇ ದಿನ 30.50 ಕೋಟಿ, ಆರನೇ ದಿನ 34.25 ಕೋಟಿ, ಏಳನೇ ದಿನ 25.25 ಕೋಟಿ, ಎಂಟನೇ ದಿನ 21.15 ಕೋಟಿ, ಒಂಬತ್ತನೇ ದಿನ 22.25 ಕೋಟಿ, 10ನೇ ದಿನ 39 ಕೋಟಿ, 11ನೇ ದಿನ 40 ಕೋಟಿ, 12ನೇ ದಿನ 13.5 ಕೋಟಿ. ಒಟ್ಟಾರೆ 491 ಕೋಟಿ ನೆಟ್ ಕಲೆಕ್ಷನ್ ಅನ್ನ ಮಾಡಿದೆ Kantara Chapter 1. Hombale Films ನಿರ್ಮಿಸಿದ Kantara Chapter 1 ವಿಶ್ವಾದ್ಯಂತ ಒಳ್ಳೆಯ ಕಲೆಕ್ಷನ್ ಮಾಡಿದೆ.
Hombale Films ಅಧಿಕೃತವಾಗಿ ಹೇಳಿಕೊಂಡಂತೆ 11ನೇ ದಿನಕ್ಕೆ 655 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಇನ್ನು 12ನೇ ದಿನದ ಕಲೆಕ್ಷನ್ 700 ಕೋಟಿ ಸಮೀಪಿಸಬಹುದೆಂದು ಅಂದಾಜಿಸಲಾಗಿದೆ. ಟ್ರೇಡ್ ಎಕ್ಸ್ಪರ್ಟ್ಗಳ ಪ್ರಕಾರ 12ನೇ ದಿನಕ್ಕೆ ಈ ಸಿನಿಮಾ ವಿಶ್ವಾದ್ಯಂತ 680 ಕೋಟಿಯಿಂದ 685 ಕೋಟಿವರೆಗೆ ಕಲೆಕ್ಷನ್ ಮಾಡಬಹುದು ಎಂದು ಅಂದಾಜು ಹಾಕಿದ್ದಾರೆ.